ಇಲ್ಲ, ನನಗೆ ಯಾವುದೇ ಥರದ ಹಣದ ಆಫರ್ ಬಂದಿಲ್ಲ. ಬಟ್ ಲಾಂಗ್ ಬ್ಯಾಕ್ ಒಂದು ಇದು ಬಂದಿತ್ತು, ಸರ್ಕಾರ ಹಿಂಗೆ ಮಾಡೋಣ ಅಂತಂದು. ಬಟ್ ಅದು ಅದನ್ನು ನಮ್ಮ ಹಿರಿಯ ಮುಖಂಡರ ಗಮನಕ್ಕೂ ತೊಗೊಂಬಂದಿದ್ನಿ. ಅದ್ರ ಜೊತೆಗೆ ಈ ಆಫರ್ ಈಲ್ಡಾಗುವಂಥ ಬಹುತೇಕ ಯಾವುದೇ ಈ ಅಟೆಂಪ್ಟ್ದಾಗ ಫೇಲ್ ಆಗ್ತದೆ. ಡೇ ಬಿಗಿನಿಂಗ್ ಇವತ್ತಿನವರೆಗೂ ನಡೆದೈತೆ. ಬಟ್ ಅದರಲ್ಲಿ hundred percent they they will not succeed in that thing. ಯಾಕಂದರೆ ಸುಮಾರು ನೂರ ಮೂವತ್ತು ಮೂವತ್ತಾರು ಜನ ನಾವು ಸಿದ್ದರಾಮಯ್ಯ ಅವ್ರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರ ಸರ್ಕಾರ ಬೆಂಬಲಿಸ್ಕೊಂತ ನಿಂತಿದ್ದೇವೆ ಅಂದಾಗ ಎಲ್ಲೋ ಒಂದು ನಾಲ್ಕು ಮಂದಿ ಬೆರಳೆಣಿಕೆ ಮೇಲೆ ಹೋಗೋದಿಲ್ಲ, ಹೋದರೂ ಕೂಡ ಏನೂ ಫರಕ್ ಆಗೋದಿಲ್ಲ.
ಈ- ಈ ನಿಮ್ಗೆ ಇಲ್ಲಿವರೆಗೆ ಲೋಕಲ್ದವರ ಅಥವಾ ಯಾರು ಆಫರ್ ಮಾಡಿದ್ರು? ಬಿಜೆಪಿ ಸ್ಥಳೀಯ ನಾಯಕರ ಅಥವಾ
ಈ ರಾಜ ರಾಜ ನಾಯಕರು ಅದಾರು.
ಹಾಂ, ಏನಂತಂದ್ರು ಸರ್?
ಏನು ಇದನ್ನು ಮಾಡೋಣ, ಈ ಪಾರ್ಟಿಗೆ ಇದನ್ನು ಮಾಡ್ಕೊಂಡು ಬರ್ರಿ ಅಂತ ಬೇಡ, ನಮಗೆ ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟಿದ್ದರಿಂದ ಒಂದು ಐದು ವರ್ಷ ಬಿಟ್ಟು ಬಿಡ್ರಿ, ಐದು ವರ್ಷ ನೀವು ಅಪೋಸಿಷನ್ದಾಗ ಆರಾಮ್ ಕುಂಡ್ರಿ, ಮುಂದೆ ಜನ ಏನು ತೀರ್ಮಾನ ತೊಗೊಂಡಾಗ ಆಗ ಮಾಡೋಣಂತ, ನಿಮಗೆ ಅವಕಾಶ ಜನ ಕೊಟ್ಟಾಗ ನೀವು ಮಾಡೋಣಂತ್ರಿ ಅಂತ ಹೇಳಿದ್ವಿ.
ಹಾಂ, ಅದಾದ್ಮೇಲೆ ಮತ್ತೇನಾದ್ರು ಅಟೆಂಪ್ಟ್ ಮಾಡಿದ್ರ?
ಇಲ್ಲ ಇಲ್ಲ, ಆಮೇಲೆ ನನಗೆ ಯಾರೂ ನನ್ನ ಸನಿಹಕ್ಕೆ ಬಂದಿಲ್ಲ.